ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ನೋಡಿ ಬ್ರೇಕ್ಫಾಸ್ಟು ದೋಸೆನೂ ಮಾಡಿದ್ದೀವಿ, ನಂತರ ಚಿತ್ರಾನ್ನ ಪುಳಿಯೋಗರೆ ಎರಡೂ ಕೂಡ ಮಾಡಿದ್ವಿ ಇವತ್ತು. ನಂತರ ಇವತ್ತು ಏನೇನು ಕೆಲಸ ಮಾಡಿದ್ವಿ ಅಂತ ಕೂಡ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಒಂದು ಶಾಪ್ಗೆ ಹೋಗಿದ್ವಿ ನಾವು ರಾಯಲ್ ಮಾರ್ಟ್ ಗಿಫ್ಟ್ ತರೋಕ್ಕೆ ಅಂದರೆ ಚಿಕ್ಕ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಶುಕ್ರವಾರ ನೋಡಿ ಬೆಳಗ್ಗೆ ರಂಗೋಲಿ ಹಾಕಿದ್ದೆ, ಬಟ್ ಮಳೆ ಬಂದು ಎಲ್ಲ ಹೋಗಿದೆ. ಮತ್ತು ಸಂಜೆ ಕೂಡ ಮನೆ ಮುಂದೆ ರಂಗೋಲಿ ಹಾಕಬೇಕು. ತುಂಬ ವೀಡಿಯೋಸ್ ಇತ್ತು ಫ್ರೆಂಡ್ಸ್, ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ, ಸ್ಟೋರೇಜ್ ಇಲ್ಲ ಅಂತ ಬಂತು. ಆ್ಯಕ್ಚುಲಿ ಇದು 160 GB ಇದೆ, ಆದರೂ ಕೂಡ 64 GBನೋ 160 GBನೋ ಇದೆ ಇದು, ಆದರೂ ಕೂಡ ಸ್ಟೋರೇಜ್ ಜಾಸ್ತಿ ಇದೆ. ಕೆಲವೊಂದು ಎಲ್ಲ ತೆಗೆದುಬಿಟ್ಟಿದ್ದೀನಿ. ಉಪ್ಪಿನ ದೀಪ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರು, ಇವು ನಿಮಗೆ ಶೇರ್ ಮಾಡ್ತೀನಿ ಡೀಟೇಲಾಗಿ. ಆ್ಯಕ್ಚುಲಿ ಉಪ್ಪಿನ ದೀಪ ಶ್ರಾವಣ ಮಾಸದಲ್ಲಿ ತುಂಬ ಜನ ಮಾಡಲ್ಲ, ಶ್ರಾವಣ ಮಾಸಕ್ಕಿಂತ ಆಷಾಢ ಮಾಸದಲ್ಲಿ ತುಂಬ ಜನ ಮಾಡ್ತಾರೆ. ಆಷಾಢ ಮಾಸದಲ್ಲಿ ದೇವಸ್ಥಾನಗಳಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಈ ಉಪ್ಪಿನ ದೀಪ ಮಹತ್ವ ಏನು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಆ್ಯಕ್ಚುಲಿ ಮನೆಯಲ್ಲಿ ನಮಗೆ ಗೊತ್ತಿಲ್ಲದ್ರೇ ನೆಗೆಟಿವ್ ಥಾಟ್ಸು ಅಥವಾ ನಮ್ಮ ಜನರ ಕಣ್ಣು ದೃಷ್ಟಿ, ಅವರ ದೃಷ್ಟಿ ಬಿದ್ದಿರುತ್ತೆ, ನಮ್ಗೆ ಗೊತ್ತಾಗಿರೋದಿಲ್ಲ. ಈ ಥರ ಮನೆಯಲ್ಲಿ ಅದು ಆಷಾಢ ಮಾಸದಲ್ಲಿ ನಮಗೆ ಮೇ ಬಿ ಈ ಸರಿ ನಮಗೆ 4 ವಾರ ಬಂದಿದೆ ಶುಕ್ರವಾರ. ಸೊ 4 ವಾರ ಶುಕ್ರವಾರ ಮಾಡ್ಬೋದು. ನಂತರ ಇನ್ನು ಅಮಾವಾಸ್ಯೆ ಆದಮೇಲೆ ಶ್ರಾವಣ ಬಂದೇ ಬರುತ್ತೆ. ಸೊ 3 ವಾರ ಅಥವಾ 4 ವಾರ ನಿಮಗೆ ಎಷ್ಟು ದಿವಸ ಸಿಗುತ್ತೋ ಅಷ್ಟು ದಿವಸ ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚೋದ್ರಿಂದ ಮನೇಲಿರುವಂತಹ ನೆಗೆಟಿವ್ಸ್ ಎಲ್ಲ ಹೋಗಿ, ದೃಷ್ಟಿ ಎಲ್ಲ ಹೋಗಿ ಉಪ್ಪೆಲ್ಲ ಎಳ್ಕೊಳ್ಳುತ್ತೆ. ನಂತರ ನೆಕ್ಸ್ಟ್ ಶನಿವಾರ ನಾವು 9 ಗಂಟೆ ಒಳಗಡೆ ಇದನ್ನು ವಿಸರ್ಜನೆ ಮಾಡಬೇಕು. ಅದು ವಿಡಿಯೋ ನಾನು ನೆಕ್ಸ್ಟ್ ಬರುತ್ತೆ ನೋಡಿ. ಬೆಳಗ್ಗೆ ಆದರೂ ಮಾಡ್ಬೋದು, ಸಂಜೆ ಆದರೂ ಮಾಡ್ಬೋದು. ನಾನು ಸಮ್ಟೈಮ್ಸು ಬೆಳಗ್ಗೆ ಬೇಗ ಇದ್ದರೆ ಬೇಗ ಮಾಡ್ತೀನಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಇಲ್ಲಾಂತಂದರೆ ಸಂಜೆ 5:30ಗಂತೂ ಕಂಪಲ್ಸರಿ ಮಾಡಿ ಮಾಡ್ತೀನಿ. ನಿಮ್ಮ ಅನುಕೂಲ ನೋಡಿ. ಬಟ್ ಬೆಳಗ್ಗೆ ಎದ್ದು ಮಾಡಿದ್ರೆ ಅಂತೂ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಇಲ್ಲ ಬೆಳಗ್ಗೆ ಮಾಡೋಕ್ಕಾಗಲ್ಲ ಅಂತ ಹೇಳೋರು ಸಂಜೆ ಕೂಡ ಮಾಡ್ಕೋಬೋದು. ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ ಫ್ರೆಂಡ್ಸ್. ಉಪ್ಪು ತಂದರೆ ಸಾಕು. ಕ್ರಿಸ್ಟಲ್ ಉಪ್ಪು ತಂದು ಪುಡಿ ಉಪ್ಪು ಹಾಕಬಾರ್ದು ನೋಡಿ. ಫಸ್ಟ್ ಒಂದು ಪ್ಲೇಟ್ ಇಟ್ಟು ಅದರಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಈ ಒಂದು ಪೂಜೆಯಲ್ಲಿ ಸ್ಟೀಲ್ ಪಾತ್ರೆ ಯಾವುದು ಯೂಸ್ ಮಾಡಬಾರ್ದು. ತಾಮ್ರ ಅಥವಾ ಈ ಥರ ಬ್ರಾಸ್ ಯೂಸ್ ಮಾಡ್ಬೋದು. ನೀವು ಈ ಥರ ಒಂದು ನೋಡಿ, ಈ ಥರ ಅರೇಂಜ್ ಮಾಡ್ಕೊಂಡು ನೀವು ಉಪ್ಪಿನ ದೀಪ ತುಪ್ಪ ಹಾಕಿ, ನಾನಿಲ್ಲಿ ದೀಪದ ಎಣ್ಣೆ ಹಾಕಿದ್ದೀನಿ. ತುಪ್ಪ ಹಾಕಿದ್ರೆ ಅಂತೂ ತುಂಬಾ ಒಳ್ಳೆಯದು. ಮನೆಯಲ್ಲಿ ಒಂದು ಒಂದು ಸೊ ಬೆಳಗ್ತಾ ಇದ್ದರೆ ಒಂದು ಘಮ್ ಅಂತ ಸುವಾಸನೆ ಬರುತ್ತೆ ನಮಗೆ. ನಾನು ಎರಡೂ ಥರನೇ ಒಂದೊತ್ತು ತುಪ್ಪ ಹಾಕ್ತೀನಿ, ಒಂದೊತ್ತು ಎಣ್ಣೆ ಹಾಕ್ತೀನಿ.
ಸೊ ನಾನೇ ನೋಡಿದಂತಹ ಇದು ಪ್ರತಿಫಲ ನಾನು ಇದಕ್ಕೆ ಅನುಭವಿಸಿದೆ ಅಂತಲೇ ಹೇಳ್ಬೋದು. ನಾನು ಹೋದ ವರ್ಷ 2 ಇಯರ್ಸ್ ಬ್ಯಾಕ್ ಅನಿಸುತ್ತೆ, ನಾನು 3 ವಾರ ಹಚ್ಚಿದೆ. ಬಟ್ ನನಗೆ ಮೂರನೇ ವಾರದಲ್ಲೇ ಫಲಿತಾಂಶ ಗೊತ್ತಾಯಿತು. ಬಟ್ ನಾನು ಬೇಡ್ಕೊಂಡಿದ್ದೊಂದು, ನನಗೆ ದೇವರು ಕೊಟ್ಟಿದ್ದೊಂದು ಅಂತಲೇ ಹೇಳ್ಬೋದು. ನಾನು ಪೂಜೆ ಮಾಡಿದಾಗ ಯಾವತ್ತೂ ನನಗೆ ದುಡ್ಡು ಕೊಡು ದೇವರೇ, ನನಗೆ ಆಸ್ತಿ ಪಾಸ್ತಿ ಕೊಡು ಅಂತ ಕೇಳ್ಕೊಳ್ಳಲ್ಲ. ನಾನು ಕೇಳೋದು ಒಂದೇ, ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾವು ಇರಬೇಕು, ಎಲ್ಲರಿಗೂ ಆರೋಗ್ಯ ಕೊಡು ತಂದೆ, ನಮ್ಮ ಮೂವರು ಕೂಡ ಜೊತೆಗೆ ಆರೋಗ್ಯ ಕೊಡು ಅಂತಲೇ ಕೇಳ್ಕೊಳ್ಳೋದು ನಾನು. ಬಟ್ ದೇವರು ಕೇಳೋಕ್ಕಿಂತ ಜಾಸ್ತಿನೇ ವರ ಕೊಟ್ಟರು ಅಂತಲೇ ಹೇಳ್ಬೋದು. ಬಟ್ ಏನಂತಂದರೆ ಭಕ್ತಿಯಿಂದ ಮಾಡಬೇಕು. ನಾವೇನು ಮನೆಯಲ್ಲಿ ಪೂಜೆ ಮಾಡ್ತೀವಿ, ಭಕ್ತಿಯಿಂದ ಮಾಡಬೇಕು. ಇನ್ನು ಅಮ್ಮನವ್ರಿಗೆ ಸೊ ಹೂವು ಅಂದರೆ ಇಷ್ಟ ಅಲ್ವಾ, ಕೆಂಪು ಹೂವಿನಿಂದ ನಾನು ನೋಡಿ ಇಲ್ಲಿ ಉಪ್ಪಿನ ದೀಪಕ್ಕೆ ಅಲಂಕಾರ ಮಾಡ್ತಾಯಿದ್ದೀನಿ. ತುಂಬ ಮನೆಗಳಲ್ಲಿ ಹಣಕಾಸಿನ ಸಮಸ್ಯೆ ಇರುತ್ತೆ ಫ್ರೆಂಡ್ಸ್. ಈ ಥರ ಒಂದು 3 ವಾರ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ. ಬಟ್ ನಾವು ಪೇಷನ್ಸಿಂದ ಮಾಡಬೇಕು. ಒಂದು ವಾರ ಮಾಡಿ ನಮಗೆ ರಿಸಲ್ಟ್ ಬಂದಿಲ್ಲ ಅಂತ ಅಂದ್ಕೊಬಾರ್ದು. 3 ವಾರ ವೆಯ್ಟ್ ಮಾಡಿ. ಬಟ್ ನೀವು ಬೆಳಗಿನ ಜಾವ ಮಾಡಿದ್ರೆ ಅಂತೂ ರಿಸಲ್ಟ್ ಡಬಲ್ ಆಗುತ್ತೆ ನಮಗೆ, ಅದರಲ್ಲಿ ಡೌಟೇ ಇಲ್ಲ. ನಾನಂತೂ ನನಗೆ ಯಾವ ಥರ ಅನುಕೂಲ ಆದರೆ ಆ ಥರ ಮಾಡ್ತೀನಿ ನಾನು. ನಾನು ಹೋದ ವರ್ಷ ಆ್ಯಕ್ಚುಲಿ ಬೆಳಗ್ಗೆ ಒಂದು ಟೈಮ್ ಮಾಡಿದ್ದೆ 5 ಗಂಟೆಯಲ್ಲಿ, ಮತ್ತು ಇನ್ನೆರಡು ಟೈಮ್ ಬಂದು ಸಂಜೆ ಮಾಡಿದ್ದೆ. ಈ ಸರಿ ನೋಡಬೇಕು ಯಾವ ಟೈಮ್ ಅನುಕೂಲ ಆಗುತ್ತೋ ಆ ಟೈಮ್ ಮಾಡ್ತೀನಿ. ನಾವು ದೀಪ ಹಚ್ಚೋ ವಿಧಾನ ಬಂದು, ನಾವು ಡೈಲಿ ದೀಪ ಹಚ್ತೀವಲ್ವ, ಅದು ನಾರ್ತ್ಗಿದ್ರೆ ನೀವು ಉಪ್ಪಿನ ದೀಪನ ಈಸ್ಟ್ಗೆ ಹಚ್ಚಿ, ಅಥವಾ ಡೈಲಿ ಹಚ್ಚೋ ದೀಪ ಈಸ್ಟ್ಗಿದ್ರೆ ಉಪ್ಪಿನ ದೀಪನ ನಾರ್ತ್ಗೆ ಹಚ್ಬೋದು. ಆಪೋಸಿಟ್ ದಿಕ್ಕಲ್ಲಿ ನೀವು ಹಚ್ಚಬೇಕಾಗತ್ತೆ. ನೋಡಿ, ಈ ಥರ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ಅಗರಬತ್ತಿಯಿಂದ ನೀವು ದೀಪ ಹಚ್ಚಬೇಕು, ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದು ಫ್ರೆಂಡ್ಸ್ ಯಾವತ್ತೂ ಅಷ್ಟೇ. ನೋಡಿ, ದೀಪ ಹಚ್ಚಿಬಿಟ್ಟು ನಾವು ನಿಮ್ಮ ಮನೆ ದೇವ್ರನ್ನ ಬೇಡ್ಕೊಬೇಕು ಯಾವತ್ತೂ. ಫಸ್ಟು ಮನೆ ದೇವ್ರನ್ನ ಬೇಡಿಕೆ ಪೂಜೆ ಮಾಡಿ ಆಮೇಲೆ ಎಲ್ಲ ದೇವ್ರಿಗೂ ನೀವು ಕೈ ಮುಗಿಬೇಕಾಗತ್ತೆ. ಉಪ್ಪಿನ ದೀಪದಿಂದ ಮನೆಯಲ್ಲಿ ಒಂದು ಒಳ್ಳೆಯ ನೆಮ್ಮದಿಯ ವಾತಾವರಣ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ. Thank you so much watching for my video. So ಮತ್ತೆ ಸಿಗೋಣ. Thank you so much. Thank you, bye bye.